ಚಿತ್ರದುರ್ಗ ಕಾರ್ಮಿಕ ಇಲಾಖೆ ಮತ್ತು ತಾಲೂಕು ವಕೀಲರ ಸಂಘ ಹಾಗೂ ಕಾನೂನು ಸೇವಾ ಇಲಾಖೆ ಸಹಯೋಗದೊಂದಿಗೆ ಅಸಂಘಟಿತರ ಕಾರ್ಮಿಕರ ಸೌಲಭ್ಯಗಳ ಬಗ್ಗೆ ತರಬೇತಿ ಕಾರ್ಯಾಗಾರ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಚಿತ್ರದುರ್ಗ ಕಾರ್ಮಿಕ ಇಲಾಖೆ ಮತ್ತು ತಾಲೂಕು ವಕೀಲರ ಸಂಘ ಹಾಗೂ ಕಾನೂನು ಸೇವಾ ಇಲಾಖೆ ಸಹಯೋಗದೊಂದಿಗೆ ಅಸಂಘಟಿತರ ಕಾರ್ಮಿಕರ ಸೌಲಭ್ಯಗಳ ಬಗ್ಗೆ ತರಬೇತಿ ಕಾರ್ಯಾಗಾರ ನಡೆಯಿತು. ಕಾರ್ಮಿಕರ ಕಲ್ಯಾಣ ಇಲಾಖೆಯಿಂದ ವೃತ್ತಿ ಜೀವನಕ್ಕನುಗುಣವಾಗಿ ಅವರವರ ಕಸುಬು ಗುರುತಿಸಿ ಜಾಬ್ ಕಾರ್ಡ್ ವಿತರಿಸಲಾಗಿದೆ ಎಂದು ಹಿರಿಯ ನ್ಯಾಯಾಧೀಶ ಎಂ ವಿಜಯರವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸರ್ಕಾರದ ಅಂಕಿ ಸಂಖ್ಯೆ ಪ್ರಕಾರ ಕೆಲವು ಕಾರ್ಮಿಕರಿಗೆ ಜಾಬ್ ಕಾರ್ಡ್ ಸಿಕ್ಕಿದ್ದರೂ ಅವರು ಪೂರ್ಣ ಪ್ರಮಾಣದಲ್ಲಿ ಕೂಲಿ ದೊರೆಯುತ್ತಿಲ್ಲ. ಅವರ ಮಕ್ಕಳ ಶಿಕ್ಷಣದ ಪ್ರೋತ್ಸಾಹಕ್ಕಾಗಿ ಕಲಿಕಾ ಸೌಲಭ್ಯ ಉಪಕರಣಗಳು ಹಾಗೂ ಸರ್ಕಾರಿ ಸೌಲಭ್ಯ ಒದಗಿಸಲು ಅಧಿಕಾರಿಗಳು ಪ್ರಾಮಾಣಿಕ ಪ್ರಯತ್ನ ಪಡಬೇಕೆಂದು ತಿಳಿಸಿದರು. ಮಹಿಳಾ ಕೂಲಿ ಕಾರ್ಮಿಕರ ಮೇಲೆ ನಡೆಯುವ ಕೌಟುಂಬಿಕ ಹಿಂಸೆ, ಹಲ್ಲೆ, ಅತ್ಯಾಚಾರ ಮುಂತಾದ ಪ್ರಕರಣಗಳನ್ನು ಹತ್ತಿಕ್ಕಲು ಎಲ್ಲ ಕಾರ್ಮಿಕರಲ್ಲಿ ಕಾನೂನಿನ ಅರಿವು ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ ಎಂದು ಸಿವಿಲ್ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಲರವರು ವಕೀಲರಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ನ್ಯಾಯಾಧೀಶರಾದ HR Hema, BR Puneeth, ಚಿತ್ರದುರ್ಗದ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಅನಿಲ್ ಬಾಲಚಂದ್ರ ಭಗತೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಚ್ ಶಶಿಧರ್, ವಕೀಲರ ಸಂಘದ ಅಧ್ಯಕ್ಷರಾದ ಕೆಎಂ ನಾಗರಾಜ್, ಉಪಾಧ್ಯಕ್ಷರಾದ ಪಾಲಯ್ಯ, ಪ್ರಧಾನ ಕಾರ್ಯದರ್ಶಿ ಎಂ ಸಿದ್ದರಾಜ್, ಖಜಾಂಚಿ ಎಂ ರುದ್ರಯ್ಯ, ಕಾರ್ಮಿಕರ ಕಲ್ಯಾಣ ಇಲಾಖೆ ನಿರೀಕ್ಷಕರಾದ ಕುಸುಮ, ತಾಲೂಕು ಆರೋಗ್ಯ ಆಡಳಿತಾಧಿಕಾರಿ ಡಾಕ್ಟರ್ ಕಾಶಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಹರಿಪ್ರಸಾದ್ ರವರು ಸೇರಿದಂತೆ ಸಾರ್ವಜನಿಕರು, ಆಶಾ ಕಾರ್ಯಕರ್ತೆಯರು ಮತ್ತು ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು. ತಳುಕು ಡಿವಿಷನ್ ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಸೊ ಫ್ಯಾಮಿಲಿ ಇತ್ತು ಅಂದರೆ ಯಾಕೆ ಇಷ್ಟೊತ್ತಾದರೂ ಅಪ್ಪ ಬರಲಿಲ್ಲ, ಗಂಡ ಬರಲಿಲ್ಲ ವಿಚಾರಿಸ್ತಾರೆ. ಈತ ಇದ್ದದ್ದು ಒಬ್ಬನೇ. ಸೊ ಹಾಗಾಗಿ ಯಾರು ವಿಚಾರಿಸಲೇ ಇಲ್ಲ.
ಇನ್ನು ನಗರ ಪ್ರದೇಶದಲ್ಲಿ ತಮಗೆ ಗೊತ್ತೇ ಇದೆ. ಸೊ ಯಾರಾದರೂ ದಾರಿಯಲ್ಲಿ ಬಿದ್ದಿದ್ರೆ, ಕುಡ್ಕ ಕುಡಿದ್ಬಿಟ್ಟಿದ್ದಾನೆ, ಚೆನ್ನಾಗಿ ಬಿದ್ಕೊಂಡಿದ್ದಾನೆ, ಯಾರೂ ಸಹಾಯಕ್ಕೆ ಹೋಗಲ್ಲ. ಸೊ ರಾತ್ರಿ ಎಲ್ಲ ಹಾಗೆ ಕಳೀತು. ಅರ್ಲಿ ಮಾರ್ನಿಂಗ್ ಆ ವಾಕ್ ಹೋಗೋರು ಇಲ್ಲ ಪೊಲೀಸ್ನವರ ಗಮನಕ್ಕೆ ಬಂತು. ಸೊ ಅವರು ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು. ಅವನಲ್ಲಿ ಲಭ್ಯವಿರುವ ಫೋನು, ಬುಕ್, ಅವರ ಫ್ಯಾಮಿಲಿಯನ್ನು ಟ್ರೇಸ್ ಮಾಡಿ ನಂತರ ಅವರಿಗೆ ಕಾಲ್ ಮಾಡಿ ಕರೆಸಿದ್ರು. ಸೊ ಬಂದಾಗ ಹೇಳಿದರು, uncontrolled diabetes, uncontrolled hypertension, ಈಗ ರೀನಲ್ ಫೇಲ್ಯೂರು ಆಗಿದೆ, ರಾತ್ರಿಯಿಂದ ಫ್ಲೂಯಿಡ್ಸ್ ಇಲ್ಲ, ಅನ್ಕಾನ್ಷಿಯಸ್ ಆಗಿದ್ದಾನೆ. ಸೊ ಇಲ್ಲಿ ಚಿಕಿತ್ಸೆ ಸಾಧ್ಯ ಇಲ್ಲ, ಸೊ ನೀವು ಬೇರೆ ಕಡೆ ತಗೊಂಡು. ಸೊ ಇದು ಜಿಲ್ಲಾ ಮಟ್ಟದಲ್ಲಿ ಹೇಳಿದಂಥ ಉತ್ತರ. ಸೊ ಅವರು ಎದ್ದೋ ಬಿದ್ದೋ ಅಂತೇಳಿ ಅಲ್ಲಿಂದ ವೆಹಿಕಲ್ ಮಾಡ್ಕೊಂಡು ರಾಜ್ಯ ಮಟ್ಟಕ್ಕೆ ಹೋದ್ರು. ಅಲ್ಲಿ ಹೋದ ತಕ್ಷಣ ICUನಲ್ಲಿ ಅಡ್ಮಿಷನ್ ಮಾಡ್ತಾರೆ. ಮತ್ತೆ ಹನುಮಂತನ ಬಾಲ ಥರ ಬ್ಲಡ್ ಟೆಸ್ಟ್, ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಅದಾದ ನಂತರ ಅವರು ಹೇಳ್ತಾರೆ, ಇಲ್ಲ ಆಗೋದಿಲ್ಲ, ಯಾವ್ದಾದ್ರು ಟರ್ಷಿಯರಿ ಕೇರ್ ಹಾಸ್ಪಿಟಲ್ಗಳಿಗೆ ಹೋಗ್ಬೇಕು. ಅಲ್ಲಿಂದ ಇನ್ನೊಂದು ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ. ಸೊ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮುಗಿಯುತ್ತೆ. ಒಂದು ತಿಂಗಳ ಕಾಲ ಅಲ್ಲಿ ಕಳೀತಾರೆ. ಜೀವ ಏನೋ ಉಳೀತು, ಆದರೆ ಆತನ ಪರಿಸ್ಥಿತಿ ಓಡಾಡಂಗಿಲ್ಲ, ಬೆಡ್ ರಿಡನ್. ಸೊ ಮುಂದೆ ಟ್ರೀಟ್ಮೆಂಟ್ ಏನು? ಫಿಸಿಯೋಥೆರಪಿ, ಎಕ್ಸಸೈಸ್ ಮಾಡಬೇಕು.
ಅದು ಬಿಡಿ ಎಲ್ಲ.
ಸೊ ಯಾರಾದ್ರೂ ಒಬ್ರು ಬಂದು ಎಕ್ಸಸೈಸ್ ಅನ್ನ ಹೇಳ್ಕೊಡ್ತಾರೆ, ಮನೆಯವ್ರ ಮಾಡಬೇಕು. ಎಲ್ಲಿವರೆಗೂ? ಅವನಿರೋ ತನಕ. ಆಮೇಲೆ ಹಾಸ್ಪಿಟಲ್ ಡಿಸ್ಚಾರ್ಜ್ ಮಾಡಿದ್ರು. ಸೊ ಉಳಿದಿದ್ದು ಮನೆ ಯೋಚನೆ ಮಾಡಿ, ಈಗ ಅವನ ನೌಕರಿ ಬಗ್ಗೆ ಯೋಚನೆ ಮಾಡಿ, ಅವಲಂಬಿತರ ಬಗ್ಗೆ ಯೋಚನೆ ಮಾಡಿ, ಸೊ ಅವನ ಫ್ಯೂಚರ್ ಹೇಗೆ, ಮಕ್ಕಳು. ಸೊ ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ವೈದ್ಯರು ಅಂದ ತಕ್ಷಣ ಯಮ ಅಂತ ಅನ್ಕೋಬೇಡ್ರಿ. 1,000 ಜನ ನಾವು ಪರೀಕ್ಷೆ ಮಾಡಿದ್ರು ಕೂಡ ಯಾರೋ ಒಬ್ಬರೋ ಇಬ್ಬರಿಗೆ ಒಂದು ಡಿಸೀಸ್ ಇದೆ.